ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತಾರರ ಫೆಬ್ರವರಿ ಮಾಸ ಭವಿಷ್ಯ ನಿಮ್ಮ ರಾಶಿಗೆ ಯಾವ ರೀತಿ ಇದೆ ನೋಡೋಣ. Karkataka Rashi. ಕರ್ಕಾಟಕ ರಾಶಿಯವರಿಗೆ ನಿಮ್ಮ ರಾಶಿಯಿಂದ ಸಪ್ತಮ ಭಾವದಲ್ಲಿ ಮಂಗಳ ಸ್ಥಿತನಾಗಿದ್ದಾನೆ, ದಶಮಾಧಿಪತಿ. ದಶಮಾಧಿಪತಿ ಅಂತಂದ್ರೆ ನಿಮ್ಮ ಎಲ್ಲಾ ಕೆಲಸಗಳನ್ನ ಕಂಪ್ಲೀಟ್ ಮಾಡ್ಕೊಡೋನೆ ದಶಮಾಧಿಪತಿ. ಅವನು ಉಚ್ಚ ಕ್ಷೇತ್ರದಲ್ಲಿ ಸಪ್ ಸಪ್ತಮದಲ್ಲಿ ಸ್ಥಿತನಾಗಿರೋದ್ರಿಂದ ಕೆಲಸ ಕಾರ್ಯಗಳೆಲ್ಲ ನಿಮ್ಗೆ ಚೆನ್ನಾಗಾಗತ್ತೆ, ಅಂದ್ರೆ ಏನು ತೊಂದರೆ ಆಗಲ್ಲ. ಯಾಕಂದ್ರೆ ಇಲ್ಲಿ ಸಪ್ತಮದಲ್ಲಿ ಕುಜನ ಜೊತೆನಲ್ಲಿ ಸೂರ್ಯ ಕೂಡ ಸ್ಥಿತನಾಗಿರ್ತಾನೆ. ಬಟ್ ಸೂರ್ಯ ಹನ್ನೆರಡನೇ ತಾರೀಕು ಹದಿಮೂರನೇ ತಾರೀಕುವರೆಗೂ ಇರ್ತಾನೆ, ಆಮೇಲೆ ವಾಪಸ್ ಅಷ್ಟಮಕ್ಕೆ ಹೊರಟೋಗ್ಬಿಡ್ತಾನೆ, ಕುಂಭರಾಶಿಗೆ ಹೋಗ್ತಾನೆ. ಇಲ್ಲಿ ಏನಾಗತ್ತೆ ಅಂದ್ರೆ ತುಂಬಾ ಗ್ರಹಗಳು ಅಷ್ಟಮದಲ್ಲಿ ಇರ್ತಾರೆ, ಆದ್ರೆ ಮಂಗಳ ಗ್ರಹ ಮಾತ್ರ ಸಪ್ತಮದಲ್ಲಿ ಸ್ಥಿತನಾಗಿರ್ತಾನೆ. ನಿಮ್ಮ ರಾಶಿಗೆ ಮಂಗಳ ಗ್ರಹ ಯೋಗಕಾರಕನಾಗಿ, ಅಂದ್ರೆ ಪಂಚಮಾಧಿಪತಿಯಾಗಿ ದಶಮಾಧಿಪತಿಯಾಗಿ ನಿಮಗೆ ಬಹಳ ಶುಭ ಫಲವನ್ನ ಕೊಡುವಂತ ಗ್ರಹ, ನಿಮ್ಮ ರಾಶ್ಯಾಧಿಪತಿಗೆ ಮಿತ್ರ ಗ್ರಹನಾಗಿ ಉಚ್ಚ ಕ್ಷೇತ್ರದಲ್ಲಿ ಸ್ಥಿತನಾಗಿರೋದ್ರಿಂದ ನಿಮ್ಮ ಶ್ರಮ ತುಂಬಾ ಚೆನ್ನಾಗಿರುತ್ತೆ. ಅಂದ್ರೆ ನಿಮ್ ಕೆಲಸದಲ್ಲಿ ನೀವು ತುಂಬಾ ಎಫರ್ಟ್ ಹಾಕ್ತೀರಾ, ತುಂಬಾ ಕಷ್ಟ ಪಡ್ತೀರಾ, ಜವಾಬ್ದಾರಿಗಳು ಜಾಸ್ತಿ ತಗೊಳ್ತೀರಾ, ಒಂದ್ ರೀತಿ ತುಂಬಾ ಪರಿಶ್ರಮವನ್ನ ಪಡ್ತೀರಾ ಅಂತ ಹೇಳ್ ಹೇಳ್ಬೋದು. ಅದಕ್ಕೆ ತಕ್ಕಂತೆ ಫಲ ಕೂಡ ಇರುತ್ತೆ, ತಕ್ಕ ಮಟ್ಟಿಗೆ ಕೆಲಸಗಳು ಕಂಪ್ಲೀಟ್ ಆಗತ್ತೆ. ಆದ್ರೆ ಅದರ ಒಂದು ಅದರಿಂದ ಬರ್ಬೇಕಾಗಿರುವಂತದ್ದು ಅಂದ್ರೆ ಫೈನಾನ್ಷಿಯಲಿ ಆಗಿರ್ಬೋದು, ಇವಾಗ ಅದರಿಂದ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ ನಿಮ್ಗೆ, ಅದು ಬರೋದಕ್ಕೆ ಲೇಟ್ ಆಗತ್ತೆ. ಅಂದ್ರೆ ಈ ತಿಂಗಳು ಬರಲ್ಲ. ಅಂದ್ರೆ ನೀವ್ ಅನ್ಕೊಂಡಂಗೆ ಕೆಲ್ಸಗಳು ಕಂಪ್ಲೀಟ್ ಮಾಡ್ತೀರಾ. ಇವಾಗ ನಿಮ್ಗೆ ಒಂದಿಷ್ಟು ಜವಾಬ್ದಾರಿ ಕೊಟ್ಟಿರ್ತಾರೆ ಕೆಲಸ ಮಾಡೋ ಸ್ಥಳದಲ್ಲಿ, ಅದು ಕಂಪ್ಲೀಟ್ ಆದ್ರೆ ನನ್ಗೆ ಒಂದು ಒಳ್ಳೆ ಹೆಸರು ಬರುತ್ತೆ ಅನ್ಕೊಂಡಿರ್ತೀರಾ, ಆದ್ರೆ ಹೆಸರು ಬರಲ್ಲ, ಬಟ್ ಕೆಲಸ ಕಂಪ್ಲೀಟ್ ಆಗತ್ತೆ. ಅದೊಂದ್ ಚಾಲೆಂಜ್ ಅಂತ ತಗೊಂಡಿರ್ತೀರಾ, ಆ ಚಾಲೆಂಜ್ ಅಲ್ಲಿ ನೀವು ಸಕ್ಸಸ್ ಆಗ್ತೀರಾ. ಬಟ್ ಸಕ್ಸಸ್ ಆಗಿದ್ದಕ್ಕೆ ಏನು ಯೂಸ್ ಇಲ್ವಲ್ಲ ಅನ್ನೋ ತರ ಆಗುತ್ತೆ ಕರ್ಕಾಟಕ ರಾಶಿಯವ್ರಿಗೆ. ಎಷ್ಟೋ ಜನಕ್ಕೆ ಈ ತರ ಆಗುತ್ತೆ ನೋಡಿ. ನಿಮ್ಗೊಂದು ಹೊಸ ಜವಾಬ್ದಾರಿ ಕೊಡ್ತಾರೆ, ಏನೋ ಒಂದು ಕೆಲಸ ಜವಾಬ್ದಾರಿ ಕೆಲಸ ಕೊಡ್ತಾರೆ, ನಿಮ್ಗೆಲ್ಲೋ ಒಂದ್ ಕಡೆ ನನ್ಗೊಂದು ಅವಕಾಶ ಸಿಕ್ಕಿದೆ ಅಂತೇಳಿ ಬಹಳ ಖುಷಿಯಿಂದ, ಅದು ಕಷ್ಟ ಆದ್ರೂ ಕೂಡ ಅದನ್ನ ಶ್ರಮಪಟ್ಟು ಮಾಡ್ತೀರಾ, ಹೆಚ್ಚು ಟೈಮ್ ಅನ್ನ ಉದ್ಯೋಗಕ್ಕೋಸ್ಕರ ಹಾಕ್ತೀರಾ, ಎಲ್ಲ ಮಾಡ್ತೀರಾ. ಬಟ್ ಫೈನಲಿ ಅದು ಕಂಪ್ಲೀಟ್ ಆದ್ಮೇಲೆ ಅದರ ಒಂದು ಕ್ರೆಡಿಟ್ ಅನ್ನ ಬೇರೆ ಯಾರೋ ತಗೊಳ್ತಾರೆ, ಅಥವಾ ಆ ಒಂದು ಕೆಲಸ ಕಂಪ್ಲೀಟ್ ಆಗಿದ್ರ ಬಗ್ಗೆ ಮಾತಾಡುವಂತ ಸಂದರ್ಭದಲ್ಲಿ ನಿಮ್ ಹೆಸರನ್ನ ತಗೊಳ್ಳೋದೇ ಇಲ್ಲ. ಈ ತರದ ಕೆಲವೊಂದು ಸನ್ನಿವೇಶಗಳು ಈ ತಿಂಗಳಲ್ಲಿ ನಿಮ್ಮ ಮನಸ್ಸಿಗೆ ತುಂಬಾ ಬೇಸರನ ಉಂಟು ಮಾಡ್ಬಿಡುತ್ತೆ. ಕೆಲವರ ಮೇಲೆ ವಿಪರೀತ ಕೋಪ ಬರುತ್ತೆ. ಯಾಕಂದ್ರೆ ಕುಜ ಉಚ್ಚ ಕ್ಷೇತ್ರದಲ್ಲಿದ್ದಾನೆ ಏಳನೇ ಮನೆಯಲ್ಲಿ. ಇತರರು ಅಂದ್ರೆ ಯಾರು ನಿಮಗ್ ಸಿಕ್ಕಿರುವಂತಹ ಅವಕಾಶವನ್ನ, ಅಂದ್ರೆ ಅವಕಾಶ ಅಂದ್ರೆ ನಿಮಗೆ ಸಿಗಬೇಕಾದದ್ದನ್ನ, ಸಿಗಬೇಕಾದಂತಹ ಒಳ್ಳೆ ಹೆಸರಾಗಿರ್ಬಹುದು ಅಥವಾ ಕ್ರೆಡಿಟ್ ನಿಮಗ್ ಸಿಗ್ಬೇಕಿತ್ತು, ಅದನ್ನ ಯಾರು ಕಿತ್ಕೊಳ್ತಾರಲ್ಲ ಅವ್ರ ಮೇಲೆ ವಿಪರೀತವಾದ ದ್ವೇಷ, ಕೋಪ ಜಾಸ್ತಿ ಆಗತ್ತೆ ನಿಮ್ಗೆ ಈ ತಿಂಗಳಲ್ಲಿ. ಆದ್ರೆ ನಾನೇನ್ ಹೇಳ್ತೀನಿ ಅಂದ್ರೆ, ನಮ್ಮ ಒಂದು ಕೆಲಸಕ್ಕೆ ನಿಜವಾದ ಪ್ರತಿಫಲವನ್ನ ಕೊಡುವವನು ಪರಮಾತ್ಮ. ಇವತ್ತು ಅದನ್ನ ಬೇರೆಯವರು ಕಿತ್ಕೊಂಡಿರ್ಬೋದು, ಆದ್ರೆ ಅದು ನಮ್ಮ ಪ್ರಾರಬ್ಧ ಕರ್ಮವೇ ಆಗಿರುತ್ತೆ. ಆದ್ರೆ ಇವತ್ತಿಂದ ನಾವ್ ಏನ್ ಪರಿಶ್ರಮ ಪಡ್ತೀವಿ, ಒಂದಲ್ಲ ಒಂದಿನ ಅದನ್ನ ಬೇರೆ ರೂಪದಲ್ಲಿ ದೇವ್ರು ಕೊಡ್ತಾನೆ. ಅಷ್ಟೊತ್ತು ನಮ್ಗೆ ಇದೆಲ್ಲ ಮರ್ತೇ ಹೋಗ್ಬಿಟ್ಟಿರುತ್ತೆ. ಅಂದ್ರೆ ನಮ್ಗೆ ಈ ತರ ಆಗಿತ್ತು ಕಷ್ಟ, ಯಾಕಾಯ್ತು ಅನ್ನೋದು ಆಮೇಲೆ ನೀವು ಕೂತ್ಕೊಂಡು ಯೋಚನೆ ಮಾಡಿ, ಕರೆಕ್ಟ್, ಇವತ್ ನನಗೆ ಏನು ದೇವ್ರು ಕೊಟ್ಟಿದ್ದಾನೆ, ಇದು ಸುಮ್ನೆ ಕೊಟ್ಟಿಲ್ಲ, ನಾನು ಅವತ್ತು ನಾನು ಕಷ್ಟ ಪಟ್ಟಿದ್ದೀನಿ, ಅದಕ್ಕೆ ಇವತ್ತು ಕೊಟ್ಟಿದ್ದಾನೆ ಅಂದ್ರೆ ಪರಮಾತ್ಮ ಕೊಡುವಂತಹ ಫಲ ಸ್ವಲ್ಪ ನಿಧಾನವಾಗಿರುತ್ತೆ, ತಕ್ಷಣ ತಕ್ಷಣ ಕೊಡಲ್ಲ. ಯಾಕಂದ್ರೆ ತಕ್ಷಣ ಏನ್ ಸಿಕ್ಕತ್ತೆ ಅದು ತಕ್ಷಣ ಹೊರಟೋಗುತ್ತೆ. ತುಂಬಾ ಪರಿಶ್ರಮ ಪಟ್ಟು ನೀವು ಪಡ್ಕೊಂಡಾಗ ಅದ್ರ ವ್ಯಾಲ್ಯೂನೇ ತುಂಬಾ ಜಾಸ್ತಿ, ಅದಕ್ಕೆ ನೀವು ಕೊಡೋ ಮಹತ್ವ ಜಾಸ್ತಿ, ಅದನ್ನ ಅದನ್ನ ಪ್ರೊಟೆಕ್ಟ್ ಮಾಡೋ ರೀತಿ ಕೂಡ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು. ಅಂದ್ರೆ ಅದನ್ನ ಎಲ್ಲಿ ಏನಿದ್ರು ಕಾಪಾಡ್ಕೊಳ್ತೀರಾ, ತುಂಬಾ ಕಷ್ಟಪಟ್ಟು ಪಡ್ಕೊಂಡಿದ್ದೀರಾ. ಹಾಗಾಗಿ ನೀವು ಇದರ ಬಗ್ಗೆ ತುಂಬಾ ಬೇಜಾರಾಗೋದು, ತುಂಬಾ ಮನಸ್ಸು ಕೆಡ್ಸ್ಕೊಳ್ಳೋದು ಬೇಡ. ಪರವಾಗಿಲ್ಲ, ನನ್ನ ಶ್ರಮ, ನನ್ನ ಕೆಲ್ಸ, ನನಗ್ ಕೊಟ್ಟಿರೋ ಕೆಲ್ಸನ ನಾನು ಮಾಡಿದೀನಿ ಅನ್ನುವಂತ ತೃಪ್ತಿ ನಿಮಗಿರ್ಲಿ ಅಷ್ಟೇ. ಮಿಕ್ಕಿದ್ದನ್ನ ಪರಮಾತ್ಮನಿಗೆ ಬಿಟ್ಬಿಡಿ. ಇನ್ನು ಎರಡನೇ ವಿಚಾರ, ನಿಮಗೆ ಅಷ್ಟಮದಲ್ಲಿ ಸೂರ್ಯಗ್ರಹ ಅಂದ್ರೆ ಆ ಹದಿಮೂರನೇ ತಾರೀಕುವರೆಗೂ ಏಳನೇ ಮನೇಲಿ ಇರ್ತಾನೆ, ಅದಾದ್ಮೇಲೆ ಅಷ್ಟಮಕ್ಕೆ ಹೋಗ್ತಾನೆ. ಬಟ್ ಅಷ್ಟಮದಲ್ಲಿ ಸೂರ್ಯ ಇದ್ರೂ ಕೂಡ ಧನಸ್ಥಾನವನ್ನು ನೋಡ್ತಾ ಇರ್ತಾನೆ. ಹಾಗಾಗಿ ಹಣಕಾಸಿನ ವಿಷಯದಲ್ಲಿ ತೊಂದರೆ ಅಂತ ಏನಿಲ್ಲ. ಅಂದ್ರೆ ನೀವೇನು ಕಷ್ಟಪಟ್ಟು ಕೆಲಸ ಮಾಡ್ತಿರೋದ್ರ ತಕ್ಕಂತ ಲಾಭ ಇರುತ್ತೆ, ಅಂದ್ರೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಲಾಭ ಇರುತ್ತೆ. ಆದ್ರೆ ನಿಮ್ಮ ಎಕ್ಸ್ಪೆಕ್ಟೇಷನ್ ಗಿಂತ ಸ್ವಲ್ಪ ಕಡಿಮೆ ಇರುತ್ತೆ. ಈಗ ಬಿಸ್ನೆಸ್ ಮಾಡ್ತಾ ಇರೋರು ಇಂತಿಷ್ಟು ಲಾಭ ಪಡಿಬೇಕು ಈ ತಿಂಗಳಲ್ಲಿ ಅಂತ ಅನ್ಕೊಂಡಿದ್ರೆ ಅದರಲ್ಲಿ ಅರ್ಧ ಪರ್ಸೆಂಟ್ ಅಷ್ಟೇ ನೀವು ಪಡ್ಕೊಳ್ತೀರಾ. ಅಂದ್ರೆ ಸ್ವಲ್ಪ ಬೇಸರ ಆಗತ್ತೆ. ಆದ್ರೆ ಕಂಪ್ಲೀಟ್ ನನ್ಗೇನು ಸಿಗ್ಲಿಲ್ಲ ಅನ್ನೋ ತರ ಇರಲ್ಲ. ಅಥವಾ ನಿಮ್ಗೆ ಲಾಭ ತುಂಬಾ ಚೆನ್ನಾಗ್ ಬಂದ್ರು ಕೂಡ ಖರ್ಚು ಜಾಸ್ತಿ ಬರುತ್ತೆ. ಈಗ ಲಾಭ ಏನೋ ಬಂದಿದೆ ಚೆನ್ನಾಗಿ, ಆದ್ರೆ ನೀವು ಎಕ್ಸ್ಪೆಕ್ಟೇ ಮಾಡದೇ ಇರೋ ತರ ಸಡನ್ ಆಗಿ ಖರ್ಚುಗಳು ಬಂತು. ಅವಾಗ ಏನಾಗತ್ತೆ, ಬಂದಿರೋ ಲಾಭದಲ್ಲಿ ಒಂದಷ್ಟು ಖರ್ಚುಗಳಾಗತ್ತೆ, ಉಳಿತಾಯ ಕಮ್ಮಿ ಆಗತ್ತೆ. ಈ ತರ ಸ್ವಲ್ಪ ಬೇಸರ ಇರುತ್ತೆ. ಆದ್ರೆ ಆರ್ಥಿಕ ಸಂಕಷ್ಟಗಳಂತೂ ಇರಲ್ಲ. ನಿಮ್ಗೆ ಅವಶ್ಯಕತೆಗೆ ತಕ್ಕಷ್ಟು ಅನುಕೂಲ ಖಂಡಿತ ಇದ್ದೇ ಇರುತ್ತೆ. ಯಾಕಂದ್ರೆ ಸೂರ್ಯ ನಿಮ್ಮ ರಾಶಿಯ ನಿಮ್ಮ ಎರಡನೇ ಮನೆನ ನೋಡ್ತಾ ಇರ್ತಾನೆ, ಸಿಂಹ ರಾಶಿಯನ್ನ ನೋಡ್ತಾ ಇರ್ತಾನೆ. ಹಾಗಾಗಿ ಇನ್ನು ಚತುರ್ಥಾಧಿಪತಿಯಾದಂತಹ ಶುಕ್ರ ಗ್ರಹ ಅಷ್ಟಮದಲ್ಲಿ ಸ್ಥಿತನಾಗಿರ್ತಾನೆ. ಮನೆ, ಆಸ್ತಿ, ಭೂಮಿ, ವಾಹನ ಇವುಗಳ ವಿಷಯದಲ್ಲಿ ಏನು ನಿರ್ಧಾರ ತಗೊಳ್ಳೋ ಹಾಗೆ ಇಲ್ಲ ನೀವು. ಈ ತಿಂಗಳಲ್ಲಿ ವಾಹನ ಖರೀದಿ ಮಾಡೋದು ಬೇಡ. ಮನೆ ತಗೋಬೇಕು, ಸೈಟ್ ತಗೋಬೇಕು ಅಂದ್ರೆ ಖಂಡಿತ ಈ ತಿಂಗಳು ಬೇಡ. ಯಾಕಂದ್ರೆ ಅಲ್ಲಿ ಏನೋ ಒಂದು ಅಡೆತಡೆಗಳು ಬರುತ್ತೆ, ಅಥವಾ ಇನ್ನೇನೋ ಮೋಸ ಕೂಡ ಆಗ್ಬಹುದು. ಶುಕ್ರನ ಜೊತೆಯಲ್ಲಿ ರಾಹು ಇದ್ದಾನೆ ಅಂದ್ರೆ ಎಲ್ಲೋ ಒಂದ್ ಕಡೆ ನೀವು ತಗೊಳ್ತಾ ಇರುವಂತಹ ನಿವೇಶನ ಅಥವಾ ನೀವು ತಗೊಳ್ತಾ ಇರುವಂತಹ ಪ್ರಾಪರ್ಟಿ ಯಾವ್ದೋ ಲಿಟಿಗೇಷನ್ ಅಲ್ಲಿ ಇರಬಹುದು, ಅಥವಾ ಅದಕ್ಕೆ ಅವಶ್ಯ ಅಂದ್ರೆ ಅದ್ರ ರೇಟ್ ಏನಿದೆ, ಇವತ್ತಿನ ಬೆಲೆ ಏನಿದೆ ಅದಕ್ಕಿಂತ ಜಾಸ್ತಿ ಎಲ್ಲೋ ನೀವು ಕೊಟ್ಟು ಮೋಸ ಹೋಗುವಂತದ್ದಾಗಿರ್ಬಹುದು.
ಅಥವಾ ಏನೋ ಒಂದು ಸಮಸ್ಯೆ ಆಗತ್ತೆ. ಹಾಗಾಗಿ ಈ ಆಸ್ತಿ ವಿಚಾರದಲ್ಲಿ ಏನು ನಿರ್ಧಾರ ತಗೊಳ್ಳೋದ್ ಬೇಡ, ಅಂದ್ರೆ ತಗೊಳ್ಳೋದ್ ಬೇಡ. ಇನ್ನು ವ್ಯಾಜ್ಯಗಳಿದೆ, ಸ್ವಲ್ಪ ಕಿರಿಕಿರಿಗಳಿದೆ, ಬಗೆಹರಿಸ್ಕೋಬೇಕು ಅಂತಿದ್ರು ಕೂಡ ಈ ತಿಂಗಳಲ್ಲಿ ಬೇಡ. ಯಾಕಂದ್ರೆ ನಿಮ್ಮ ರಾಶಿಗಿಂತ ಸಪ್ತಮ ತುಂಬಾ ಪ್ರಬಲವಾಗಿದೆ. ಅಂದ್ರೆ ಈಗ ಯಾರ್ ಜೊತೆ ನೀವು ಕೂತ್ಕೊಂಡು ಮಾತಾಡಿ ಬಗೆಹರಿಸ್ಕೋಬೇಕು ಅಂತ ಅನ್ಕೊಂಡಿರ್ತೀರೋ ನಿಮ್ಗಿಂತ ಅವರು ಪ್ರಬಲರಾಗಿರ್ತಾರೆ. ನೀವು ಮಾತಾಡೋದ್ರಿಂದ ನೀವ್ ಅನ್ಕೊಂಡಿದ್ದಾಗಲ್ಲ, ಅವ್ರು ಅನ್ಕೊಂಡಿದ್ದಾಗತ್ತೆ. ಹಾಗಾಗಿ ಆಸ್ತಿ ವಿಚಾರದಲ್ಲಿ ವ್ಯಾಜ್ಯಗಳಿದೆ, ಅದನ್ನ ಕೂತ್ಕೊಂಡು ಮಾತಾಡಿ ಬಗೆಹರಿಸ್ಕೋಬೇಕು ಅಂತಿದ್ರೆ ಈ ತಿಂಗಳು ಬೇಡ. ಶುಕ್ರ ಗ್ರಹ ಉಚ್ಚ ಕ್ಷೇತ್ರಕ್ಕೆ ಹೋಗ್ತಾನೆ ಮುಂದಿನ ತಿಂಗಳುಗಳಲ್ಲಿ, ಆವಾಗ ನೀವು ಅದ್ರ ಬಗ್ಗೆ ಯೋಚನೆ ಮಾಡಿ. ಈ ತಿಂಗಳು ಬೇಡ ಅಂದ್ರೆ ಅದನ್ನ ಮುಂದೂಡಿ ಅಷ್ಟೇ. ಆಗಲ್ಲ, ನಂಗೆ ಇಷ್ಟ ಇಲ್ಲ ಆತರ ಎಲ್ಲ ಹೇಳ್ಬೇಡಿ, ಅದ್ರ ಬಗ್ಗೆ ಮಾತಾಡೋಣ, ಆದ್ರೆ ಈಗ ಬೇಡ ಅಂತ ಆ ಟೈಮ್ ನ ನೀವು ಮುಂದೆ ಹಾಕಿ. ಯಾಕೆಂದ್ರೆ ಸಮಯಕ್ಕೆ ಅಂಥ ಶಕ್ತಿ ಇದೆ. ಎಷ್ಟೋ ಪ್ರಶ್ನೆಗಳಿಗೆ ನಮ್ಗೆ ಉತ್ತರ ಕೊಡೋದು ಸಮಯನೇ, ಎಷ್ಟೋ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡೋದು ಸಮಯನೇ. ಆ ಸಮಯಕ್ಕೋಸ್ಕರ ನಾವ್ ವೇಟ್ ಮಾಡ್ಲೇಬೇಕು, ಆವಾಗ್ಲೇ ನಮ್ಗೆ ಒಳ್ಳೇದಾಗೋದು. ಆದ್ರೆ ಈಗ ಅರ್ಜೆಂಟ್ ಅಲ್ಲಿ ಏನು ನಿರ್ಧಾರ ತಗೋಬೇಡಿ. ಅಂದ್ರೆ ಆಸ್ತಿ ಖರೀದಿ ಮಾಡೋ ವಿಚಾರ ಆಗಿರ್ಬೋದು, ಆಸ್ತಿ ಕುರಿತಾದಂತಹ ವ್ಯಾಜ್ಯಗಳ ವಿಚಾರದಲ್ಲಿ ಏನಾದ್ರೂ ಸ ಬಗೆಹರಿಸ್ಕೊಳ್ಳೋದಾಗಿರ್ಬೋದು, ಈ ತಿಂಗಳಲ್ಲಿ ಬೇಡ, ಇದನ್ನ ನೆನ್ಪಿಟ್ಕೊಳ್ಳಿ. ಹಾಗೆ ತೃತೀಯ ಭಾವಾಧಿಪತಿ ಬುಧ ಗ್ರಹ ಅಷ್ಟಮದಲ್ಲಿದ್ದಾನೆ. ಯಾರಿಂದಲೋ ಮೋಸ ಹೋಗುವ ಸಾಧ್ಯತೆಗಳಿದೆ. ಅಂದ್ರೆ ಬರೀ ದುಡ್ಡಿನ ವಿಷಯದಲ್ಲಿ ಮೋಸ ಹೋದ್ರೆ ಅದು ಮೋಸ ಅಲ್ಲ, ಒಬ್ಬರನ್ನ ನಂಬಿಸಿ ಮೋಸ ಮಾಡಿದ್ರೆ, ಅಂದ್ರೆ ಇವಾಗ ನೀವು ಒಬ್ಬರ ಸ್ನೇಹಿತ ಅಂತಾನೋ ಸ್ನೇಹಿತೆ ಅಂತಾನೋ ತುಂಬಾ ಅವ್ರ ಮೇಲೆ ನಂಬಿಕೆ ಇಟ್ಕೊಂಡಿರ್ತೀರ, ಆದ್ರೆ ಅವರು ನಂಬಿಕೆ ದ್ರೋಹದ ಕೆಲಸವನ್ನ ಮಾಡಿದಾಗ ನಿಮ್ಮ ಮನಸ್ಸಿಗೆ ತುಂಬಾ ಹರ್ಟ್ ಆಗುತ್ತೆ. ಆ ತರದ ಒಂದು ಸನ್ನಿವೇಶಗಳು ಈ ತಿಂಗಳಲ್ಲಿ ಬರುತ್ತೆ. ನೀವು ತುಂಬಾ ಅವರನ್ನ ನಂಬಿರ್ತೀರ, ಆದ್ರೆ ನಿಮ್ ಬಗ್ಗೆನೇ ಹೋಗಿ ಬೇರೆಲ್ಲೋ ತುಂಬಾ ನೆಗೆಟಿವ್ ಆಗಿ ಮಾತಾಡಿರ್ತಾರೆ, ಇದು ನಿಮ್ಮ ಕಿವಿಗೆ ಬಂದು ಬೀಳುತ್ತೆ. ಆಕ್ಚುಲ್ ಆಗಿ ಇದು ಯಾವಾಗ್ಲೂ ಗೊತ್ತಾಗ್ತಾ ಗೊತ್ತಾಗ್ಬೇಕಾಗಿರುತ್ತೆ, ಇಲ್ಲ ಸ್ವಲ್ಪ ಲೇಟ್ ಆಗಿ ಗೊತ್ತಾಗಿದೆ ಅಂತ ಅನ್ಕೊಳ್ಳಿ. ಈ ತರದ್ದೆಲ್ಲ ಆದಾಗ ನೀವು ಅಯ್ಯೋ ಇವ್ರು ಹಿಂಗ್ ಮಾಡ್ಬಿಟ್ರು ಅಂತ ಕೊರ್ಗೋದಕ್ಕಿಂತ ಇಷ್ಟೊಂದು ಲೇಟ್ ಆಗಿ ನಾನು ತಿಳ್ಕೊಂಡ ಅನ್ಕೊಳ್ಳಿ. ಅಂದ್ರೆ ಒಬ್ರ ಬಗ್ಗೆ ಇಷ್ಟು ದಿನ ಆದ್ಮೇಲೆ ನನ್ಗೆ ಅರ್ಥ ಆಯ್ತಲ್ಲ ಅನ್ಕೊಳ್ಳಿ, ಅವಾಗ ಸದ್ಯ ಈಗ್ಲಾದ್ರೂ ಅರ್ಥ ಆಯ್ತಲ್ಲ ಅಂತ ಸಮಾಧಾನ ಮಾಡ್ಕೊಳ್ಳಿ. ಆವಾಗ ನಿಮ್ಗೆ ಅದು ದುಃಖ ಬೇಸರ ಏನೂ ಕೊಡೋದಿಲ್ಲ. ಇನ್ನು ಪಂಚಮಾಧಿಪತಿಯಾದಂತಹ ಕುಜಗ್ರಹ ಸಪ್ತಮದಲ್ಲಿದ್ದಾನೆ. ವಿದ್ಯಾರ್ಥಿಗಳಿಗೆ ಮಾತ್ರ ಬಹಳ ಚೆನ್ನಾಗಿದೆ. ಗುರುವಿನ ಅನುಗ್ರಹ ಇಲ್ಲದೆ ಹೋದ್ರು ಕೂಡ, ದುಸ್ಥಾನದಲ್ಲಿ ಗುರು ಇದ್ರು ಕೂಡ ಇಲ್ಲಿ ಪಂಚಮಾಧಿಪತಿ ಪ್ರಬಲನಾಗಿರೋದ್ರಿಂದ ನಿಮ್ಗೆ ಅಂದ್ರೆ ವಿದ್ಯಾರ್ಥಿಗಳಿಗೆ ತುಂಬಾ ಚೆನ್ನಾಗಿದೆ ಈ ತಿಂಗಳಲ್ಲಿ. ಹಾಗೆ ಆರನೇ ಮನೆ ಅಧಿಪತಿ ಹನ್ನೆರಡನೇ ಮನೆಯಲ್ಲಿರೋದ್ರಿಂದ ಉದ್ಯೋಗಕ್ಕೋಸ್ಕರ ಏನಾದ್ರೂ ವಿದೇಶಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದ್ರೆ ವಿದೇಶದಲ್ಲಿ ಉದ್ಯೋಗದ ಅವಕಾಶ ಕೂಡ ನಿಮ್ಗೆ ಈ ಒಂದು ತಿಂಗಳಲ್ಲಿ ಸಿಕ್ಕತ್ತೆ. ಇನ್ನು ಮುಖ್ಯವಾಗಿ ಸಪ್ತಮದಲ್ಲಿ ಕುಜ ಮತ್ತೆ ಸೂರ್ಯ ಇರ್ತಾರೆ. ಅದರಲ್ಲಿ ಸೂರ್ಯ ಹದಿಮೂರನೇ ತಾರೀಕುವರೆಗೂ ಇರ್ತಾನೆ, ಆಮೇಲೆ ಸೂರ್ಯಗ್ರಹ ಕುಂಭರಾಶಿಗೆ ಹೋಗ್ತಾನೆ. ಬಟ್ ಇದು ಮುಖ್ಯವಾಗಿ ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟಂತೆ ಯೋಚನೆ ಮಾಡ್ಬೇಕಾದಂತ ಸಂದರ್ಭ. ಸಪ್ತಮ ಅನ್ನೋದು ವಿವಾಹ ಜೀವನವನ್ನ ತೋರಿಸುತ್ತೆ. ಈ ಸಪ್ತಮದಲ್ಲಿ ಕುಜ ಆಗ್ಲಿ, ಸೂರ್ಯ ಆಗ್ಲಿ, ಶನಿ ಆಗ್ಲಿ, ಇವರೆಲ್ಲ ಬಂದಾಗ ವೈವಾಹಿಕ ಜೀವನದಲ್ಲಿದ್ದಂತಹ ಸಮಸ್ಯೆಗಳನ್ನ ಇನ್ನೂ ಜಾಸ್ತಿ ಮಾಡ್ತಾರೆ. ಅಂದ್ರೆ ಇದು ಯಾರಿಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಚೆನ್ನಾಗಿದ್ದೀರಾ ಇವಾಗ ವೈವಾಹಿಕ ಜೀವನದಲ್ಲಿ ಏನು ಪ್ರಾಬ್ಲಮ್ ಇಲ್ಲ ಅಂದ್ರೆ ನಿಮ್ಗೆ ಇದ್ರದ್ದು ಏನು ಸಮಸ್ಯೆ ಇಲ್ಲ. ಬಟ್ ಈಗಾಗ್ಲೇ ವೈವಾಹಿಕ ಜೀವನದಲ್ಲಿ ಮನಸ್ತಾಪಗಳಿದೆ, ಜಗಳಗಳಿದೆ, ಒಬ್ಬರ ಮೇಲೆ ಒಬ್ಬರಿಗೆ ಕಂಪ್ಲೇಂಟ್ಗಳಿದೆ ಅಂದ್ರೆ ಅದು ಜಾಸ್ತಿ ಆಗೋದು. ಈಗ ಒಬ್ರ ಮೇಲೆ ಒಬ್ರಿಗೆ ಬೇಸರ ಇರುತ್ತೆ ಯಾವ್ದೋ ಒಂದು ವಿಷಯಕ್ಕೆ, ತುಂಬಾ ಒಬ್ರ ಕಂಡ್ರೆ ಒಬ್ರಿಗೆ ಆಗ್ತಾರಲ್ಲ, ಆದ್ರೆ ಮನ್ಸಲ್ಲಿ ಸ್ವಲ್ಪ ಅದನ್ನ ಇಟ್ಕೊಂಡು ಅದನ್ನ ಹೊರಗಡೆ ಹೇಳ್ದಂಗೆ ಹೇಗೋ ನಿಭಾಯಿಸ್ತಾ ಇರ್ತೀರಾ. ಬಟ್ ಈ ಟೈಮ್ ನೋಡಿ ಕುಜನ ದೃಷ್ಟಿ ಬೀಳುತ್ತಲ್ಲ, ಎಲ್ಲ ಮನ್ಸಲ್ಲಿರೋ ಕೋಪ ಸಿಟ್ಟು ಎಲ್ಲ ಆಚೆ ಹಾಕ್ಬಿಡುವಂಥದ್ದು, ಆವಾಗ್ಲೇ ಜಗಳಗಳು ಶುರುವಾಗೋದು. ಆ ತರ ವೈವಾಹಿಕ ಜೀವನದಲ್ಲಿ ಒಂದಷ್ಟು ಸಮಸ್ಯೆಗಳಾಗುತ್ತೆ. ಎಷ್ಟು ಸಮಾಧಾನದಿಂದ ತಾಳ್ಮೆಯಿಂದ ಇರ್ತೀರೋ ಅಷ್ಟು ಒಳ್ಳೆಯದು. ಬೇರೆಯವರ ಮಾತುಗಳ ಸ್ವಲ್ಪ ಚುಚ್ಚುವಂತಾಗತ್ತೆ ನಿಮ್ಗೆ. ಇದೆಲ್ಲ ಸ್ವಲ್ಪ ಈ ವಾ ಈ ತಿಂಗಳಲ್ಲಿ ಜಾಸ್ತಿನೇ. ಅಂದ್ರೆ ತೃತೀಯ ಭಾವಾಧಿಪತಿ ಅಷ್ಟಮದಲ್ಲಿದ್ದಾನೆ. ತೃತೀಯ ಅನ್ನೋದು ನಿಮ್ಮ ನೆರೆಹೊರೆಯವರು, ನಿಮ್ಮ ಸಂಬಂಧಿಕರು, ನಿಮ್ಮ ಸ್ನೇಹಿತರು, ಕೆಲಸ ಮಾಡುವ ಸ್ಥಳದಲ್ಲಿ ನಿಮ್ಮ ಸಹೋದ್ಯೋಗಿಗಳು, ಇವರನ್ನೆಲ್ಲ ನಾವು ತೃತೀಯ ಭಾವದಿಂದ ಭಾವಾಧಿಪತಿಯಿಂದ ನೋಡ್ತೀವಿ. ಈ ತೃತೀಯ ಭಾವಾಧಿಪತಿ ಹೋಗಿ ಅಷ್ಟಮದಲ್ಲಿ ಕೂತ್ಕೊಂಡಿದ್ದಾನೆ, ತೃತೀಯ ಭಾವವನ್ನ ಶನಿ ನೋಡ್ತಾ ಇದ್ದಾನೆ. ಇವರುಗಳಿಂದ ಒಂದಿಷ್ಟು ಬೇಸರಗಳನ್ನ, ಒಂಥರ ಮನಸ್ಸಿಗೆ ವೇದನೆಯನ್ನ ಅನುಭವಿಸ್ಬೇಕಾದಂತ ಸಂದರ್ಭ ಬರುತ್ತೆ. ಬಟ್ ಯಾವ್ದನ್ನು ತುಂಬಾ ಹತ್ರಕ್ಕೆ ತಗೋಬೇಡಿ. ಮಾತಾಡ್ಕೊಳ್ಳೋರು ಮಾತಾಡ್ಕೊಳ್ಳಿ ಬಿಡು, ನಂಗೆ ಅವಶ್ಯಕತೆ ಇಲ್ಲ ಅವ್ರದ್ದು ಅಷ್ಟೇ ಅನ್ಕೊಂಡು ನಿಮ್ಮ ಕೆಲ್ಸ ನೀವು ಯಾವ್ದ್ರ ಕಡೆ ಗಮನ ಕೊಡ್ಬೇಕು, ನಿಮ್ ಗುರಿ ಏನು ಅದ್ರ ಬಗ್ಗೆ ಯೋಚನೆ ಮಾಡಿ, ಖಂಡಿತ ಒಳ್ಳೇದಾಗತ್ತೆ. ಉದ್ಯೋಗ ಅಂತ ಬಂದಾಗ ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ ಚೆನ್ನಾಗಿದೆ, ಆದ್ರೆ ಕೆಲಸದ ಹೊರೆ ಜಾಸ್ತಿ ಆಗತ್ತೆ. ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡೋರ್ಗು ಅಷ್ಟೇ ಸ್ವಲ್ಪ ಕೆಲಸ ಜಾಸ್ತಿ, ಪ್ರೆಷರ್ ಜಾಸ್ತಿ ಇದೆಲ್ಲ ಇರುತ್ತೆ. ಜೊತೆಗೆ ಇದು ಬೇಡವಾದ ವಿಚಾರಗಳ ಕಡೆಗೆ ನಿಮ್ ಗಮನ ಹೋಗ್ತಿರುತ್ತಲ್ಲ, ಅದು ಸ್ವಲ್ಪ ನಿಮ್ಮ ಮೈಂಡ್ ಅನ್ನ ಕೆಲ್ಸದ ಕಡೆ ಹೋಗಕ್ ಬಿಡಲ್ಲ, ಡೈವರ್ಟ್ ಮಾಡ್ತಾ ಇರುತ್ತೆ ಬೇರೆ ಬೇರೆ ಕಡೆ. ಯಾರೋ ಹೇಳಿದ್ ಮಾತು, ಯಾರೋ ಅಂದಿದ್ದು ಬರೀ ಇದೇ ನಿಮ್ ತಲೆಯಲ್ಲಿ ಓಡ್ತಾ ಇರುತ್ತೆ. ಅದಕ್ಕೆ ಮನಸ್ಸನ್ನ ಪ್ರಶಾಂತವಾಗಿ ಇಟ್ಕೊಳ್ಳಿ. ಈ ತಿಂಗಳು ಮುಖ್ಯವಾಗಿ ಪರಿಹಾರಗಳು ಮಾಡ್ಕೊಳ್ಳಿ. ಏನ್ ಪರಿಹಾರ ಅಂದ್ರೆ, ಈ ತಿಂಗಳಿನಲ್ಲಿ ಪ್ರತಿ ಸೋಮವಾರ ಕಡಲೆಬೇಳೆ ಮತ್ತೆ ಅಕ್ಕಿ ಹಾಗೆ ಗೋಧಿ ಈ ಮೂರು ಧಾನ್ಯಗಳನ್ನ ಯಾವ್ದಾದ್ರು ದೇವಸ್ಥಾನಕ್ಕೆ ಕೊಡಿ. ಹಾಗೆ ಪ್ರತಿದಿನ ಆದಿತ್ಯ ಹೃದಯ ಮಂತ್ರ ಹೇಳ್ಕೊಳ್ಳಿ ಬೆಳಿಗ್ಗೆ ಹೊತ್ತು. ಓಂ ನಮಃ ಶಿವಾಯ ಮಂತ್ರವನ್ನ ಪ್ರತಿದಿನ ಜಪ ಮಾಡಿ. ಎಷ್ಟ್ ಬೇಕಾದ್ರೂ ಜಪ ಮಾಡ್ಬೋದು, ನೂರ ಎಂಟು ಮಾಡ್ಬೋದು, ಮುನ್ನೂರ ಎಂಟು ಮಾಡ್ಬೋದು, ಐನೂರ ಎಂಟು ಮಾಡ್ಬೋದು, ಸಾವಿರದ ಎಂಟು ಮಾಡ್ಬೋದು. ನಿಮ್ ಟೈಮ್ ಹೇಗ್ ಸಿಗುತ್ತೆ ಹಾಗೆ ಮಾಡ್ಕೊಳ್ಳಿ, ಆಯ್ತಾ? ಆ ಜಪ ಮಾಡೋದಕ್ಕೆ ಒಂದು ಜಪ ಮಾಲೆ ಇಟ್ಕೊಳ್ಳಿ, ಇಲ್ಲ ಬೆರಳಲ್ಲಿ ಕೌಂಟ್ ಮಾಡ್ಕೊಳ್ಳಿ. ನಿಮ್ಗೆ ಸಮಯ ಸಿಕ್ಕಾಗ ಕಣ್ಮುಚ್ಚಿ ಜಪ ಮಾಡಿ. ಇದು ನಿಮ್ಮ ಮನಸ್ಸನ್ನ ತುಂಬಾ ಶಾಂತಿಯುತವಾಗಿಡುತ್ತೆ. ನೆಗೆಟಿವ್ಸ್ ಬಂದು ನಿಮ್ಮನ್ನ ಸೇರೋಕ್ ಬಿಡಲ್ಲ. ನೆಗೆಟಿವ್ ವಿಚಾರಗಳು ನಿಮ್ಮ ತಲೆ ಒಳಗಡೆ ತುಂಬಿಕೊಂಡ್ರೆ ಅದರಿಂದ ಹೊರಗಡೆ ಬರೋದು ಬಹಳ ಕಷ್ಟ ಆಗ್ಬಿಡುತ್ತೆ. ಆ ನಿಮ್ಮ ತಲೆಯಲ್ಲಿ ಸೇರಿದಂತಹ ನೆಗೆಟಿವ್ ವಿಚಾರಗಳು ನಿಮ್ಮ ಮನಸ್ಸಿನ ಆಳಕ್ಕೆ ಇಳಿದು ಬಿಟ್ರಂತೂ ಒಂಥರ ಅದು ನಿಮ್ಮ ಫುಲ್ ನಿಮ್ಮ ಮನಸ್ಸಿನ ಒಂದು ಪಾಸಿಟಿವ್ ಎನರ್ಜಿನೇ ಹಾಳು ಮಾಡ್ಬಿಡುತ್ತೆ. ಹಾಗಾಗಿ ಅಷ್ಟೆಲ್ಲ ಅವಕಾಶಗಳನ್ನ ಕೊಡ್ಲೇಬಾರ್ದು. ನಕಾರಾತ್ಮಕ ವಿಚಾರಗಳು ಬರೋದಕ್ಕೆ ಬಿಡಬಾರ್ದು. ಅದನ್ನ ಸ್ಟಾರ್ಟಿಂಗ್ ಅಲ್ಲೇ ಅವಾಯ್ಡ್ ಮಾಡ್ಬಿಡ್ಬೇಕು. ಅವಾಗ ನಿಮ್ಗೇನು ಆಗಲ್ಲ. ನೀವು ಅದನ್ನ ತಗೊಂಡು ಒಳಗಡೆ ಹಾಕೊಂಡು ಮನ್ಸೊಳಗಡೆ ಇಟ್ಕೊಂಡು ದುಃಖ ಪಟ್ಟು ಎಲ್ಲಾ ಮಾಡಿದ್ಮೇಲೆ ಅದರಿಂದ ಹೊರಗಡೆ ನೀವೇ ಬರಕ್ಕಾಗಲ್ಲ.
ಆ ವಿಚಾರ ನಿಮ್ಮನ್ನೇ ಒಂಥರ ಹಿಂಗ್ ಹಿಡಿದು ಇಟ್ಕೊಂಡ್ಬಿಟ್ಟಿರುತ್ತೆ. ಅಷ್ಟು ಅವಕಾಶಗಳನ್ನ ಕೊಡಬಾರ್ದು. ಹಾಗೆ ಬೇರೆಯವ್ರ ವಿಚಾರಗಳ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಕೆಲ್ಸದ ಕಡೆ ಗಮನ ಕೊಡಿ. ಯಾಕೆಂದ್ರೆ ತುಂಬಾ ಗ್ರಹಗಳು ಅಷ್ಟಮದಲ್ಲಿರೋದ್ರಿಂದ ಕೆಲಸದಲ್ಲಿ ಸಮಸ್ಯೆಗಳು ಆಗುತ್ತೆ. ಸಮಸ್ಯೆ ಅಂದ್ರೆ ಕೆಲಸ ಹೋಗೋ ತರ ಆಗಲ್ಲ, ನಿಮ್ ಕೆಲ್ಸಗಳು ತುಂಬಾ ಹೊರೆ ಆಗ್ಬಿಡುತ್ತೆ, ಅಂದ್ರೆ ಪೆಂಡಿಂಗ್ ಆಗ್ಬಿಡುತ್ತೆ ನೀವು ಕೆಲ್ಸದ ಕಡೆ ಗಮನ ಕೊಡ್ಲಿಲ್ಲ ಅಂತ. ಹಾಗಾಗಿ ಈ ವಿಚಾರದ ಕಡೆ ಗಮನ ಕೊಡಿ, ಆ ಪರಿಹಾರವನ್ನ ಮಾಡ್ಕೊಳ್ಳಿ, ಒಳ್ಳೇದಾಗತ್ತೆ. ಶುಭವಾಗ್ಲಿ.